Tulu ರಂಗಭೂಮಿಯ ಹೆಸರಾಂತ ನಾಟಕ ಸಂಸ್ಥೆ ಚಾಪರ್ಕ ತಂಡದ 60ನೇ ನಾಟಕದ ಮುಹೂರ್ತ ಶರವು ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ನಡೆಯಿತು. ತುಳು ರಂಗಭೂಮಿಯಲ್ಲಿ ಹಾಸ್ಯದೊಂದಿಗೆ ಕೌಟುಂಬಿಕ ವಿಚಾರಗಳೊಂದಿಗೆ ಕಳೆದ 3 ದಶಕಗಳಿಂದ ದೇಶ ವಿದೇಶದ ತುಳು ಕಲಾಭಿಮಾನಿಗಳನ್ನ ರಂಜಿಸ್ತಾ ಇರುವ ತೆಲಿಕೆದ ಬೊಳ್ಳಿ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಅವರ ಬತ್ತಳಿಕೆಯಿಂದ ಮೂಡಿ ಬರ್ತಾ ಇರುವ ಮತ್ತೊಂದು ಕೌಟುಂಬಿಕ ಹಾಸ್ಯ ನಾಟಕ ಎನ್ನನೇ ಕತೆ ವಿಭಿನ್ನ ಕಥಾ ಹಂದರವನ್ನ ಹೊಂದಿದ್ದು, ಈ ಬಾರಿ ಕಲಾ ಪ್ರೇಕ್ಷಕರನ್ನ ರಂಜಿಸಲು ಸಕಲ ತಯಾರಿಯಲ್ಲಿ ಚಾಪರ್ಕ ತಂಡ ನಿರತವಾಗಿದೆ. ಕಾಪಿಕಾಡ್ ಅವರ ದಶಕದ ಹಿಂದಿನ ಕೌಟುಂಬಿಕ ಸೂಪರ್ ಹಿಟ್ ನಾಟಕ ಇಲ್ಲ ಇಲ್ಲದ ಕತೆ, ಕತೆ ನನ್ನ ಬರೆಯೋಡು ಸಾಲಿಗೆ ಎನ್ನನೇ ಕತೆ ಸೇರ್ಪಡೆಯಾಗಲಿದೆ ಎನ್ನುವುದು ಕಾಪಿಕಾಡ್ ಅವರ ಅಭಿಮಾನಿಗಳ ನಿರೀಕ್ಷೆ. ಎಂದಿನಂತೆ ಕಾಪಿಕಾಡ್ರ ಬಳಗದಲ್ಲಿ ಹಾಸ್ಯ ದಿಗ್ಗಜರಾದ ಭೋಜರಾಜ್ ವಾಮಂಜೂರು, ಸಾಯಿ ಕೃಷ್ಣ ಕುಡ್ಲರ ಜೊತೆ ಸ್ವತಃ ಕಾಪಿಕಾಡ್ ಕಮಾಲ್ ಮಾಡಲಿದ್ದಾರೆ. ಹಿರಿಯ ಕಲಾವಿದರಾದ ಸದಾಶಿವ ಅಮೀನ್, ತಿಮ್ಮಪ್ಪ ಕುಲಾಲ್, ಸುರೇಶ್ ಕುಲಾಲ್, ಸುಜಾತ ಶಕ್ತಿನಗರ, ಶರತ್ ಪೂಜಾರಿ ಮಾಲೆಮಾರ್, ಉದಯೋನ್ಮುಖ ಕಲಾವಿದರಾದ ಚೇತನ್ ಜಿ ಪಿಲಾರ್, ತಿಲಕ್ ರಾಜ್ ಕೊಯ್ಲಾ, ಸಚಿನ್ ಅರ್ಕುಲ, ಚೈತ್ರಾ ಕಲ್ಲಡ್ಕ, ಪ್ರಕಾಶ್ ಶೆಟ್ಟಿ ಧರ್ಮನಗರ ಇವರು ಬಣ್ಣ ಹಚ್ಚಲಿದ್ದಾರೆ. ಸಂಗೀತ ಗುರು ಬಾಯಾರ್, ಧ್ವನಿ ಬೆಳಕು ರಮಾನಂದ ಸಜಿಪ ಹಾಗೂ ಕಿಶೋರ್ ಮಂಗಳೂರು ಮೇಕಪ್ಪ, ರಾಜೇಶ್ ಮಂಜೇಶ್ವರ ರಂಗಸಜ್ಜಿಕೆ, ಪ್ರಸನ್ನ ಬೋಲಾರ್ ಹಾಗೂ ಆಶಿಕ್ ಉಡುಪಿ ಕಾರ್ಯನಿರ್ವಹಿಸಲಿದ್ದಾರೆ. ಕಳೆದ 35 ವರ್ಷಗಳಿಂದ ಚಾಪರ್ಕ ತಂಡವನ್ನ ಸದೃಢವಾಗಿ ಕಟ್ಟಿ ಬೆಳೆಸಿದ ಕೀರ್ತಿ ತಂಡದ ನಿರ್ವಾಹಕಿ ಶ್ರೀಮತಿ ಶರ್ಮಿಳಾ ಕಾಪಿಕಾಡ್ ಅವರಿಗೆ ಸಲ್ತದೆ. ಚಾಪರ್ಕ ತಂಡದ 60ನೇ ನಾಟಕ ಎನ್ನನೇ ಕಥೆಯ ಪ್ರಥಮ ಪ್ರದರ್ಶನ ಆಗಸ್ಟ್ 21ರ ಸಂಜೆ 5 ಗಂಟೆಗೆ ಮಂಗಳೂರು ಪುರಭವನದಲ್ಲಿ ನಡೆಯಲಿದೆ. ಸಮಸ್ತ ತುಳುನಾಡಿನ ಕಲಾಭಿಮಾನಿಗಳ ಆಶೀರ್ವಾದ ಪ್ರೋತ್ಸಾಹ ಚಾಪರ್ಕ ತಂಡದ ಮೇಲಿರಲಿ.